ನಮಸ್ಕಾರಗಳು, ರೇಡಿಯೋ ಪರಿವಾರಕ್ಕೆ ಸ್ವಾಗತ. ನಾನು ಶಾಲಿನಿ ಕೆಮ್ಮಣ್ಣು. ಮಳೆಗಾಲದ ಕೆಲವು ಮುಂಜಾಗ್ರತಾ ಕ್ರಮಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳಲು ಬಯಸುತ್ತೇನೆ. ಮಳೆಗಾಲ ನಮ್ಮ ಜೀವನಕ್ಕೆ ಎಷ್ಟು ಸಾಧಕವೋ, ಸರಿಯಾದ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳದೇ ಇರುವುದರಿಂದ ಮಳೆಗಾಲದಿಂದ ಅಷ್ಟೇ ಬಾಧಕವೂ ಇದೆ. ಮಳೆಗಾಲದ ಆರಂಭದಲ್ಲಿ ವಹಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು? ಮಕ್ಕಳನ್ನು ಅನಾರೋಗ್ಯದಿಂದ ದೂರವಿರಿಸುವುದು ಹೇಗೆ? ಆಹಾರಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಮುಂಜಾಗ್ರತೆ ವಹಿಸಬೇಕು ಎನ್ನುವ ಕುರಿತು ಕೆಲವು ಕಿವಿಮಾತುಗಳನ್ನು ಹೇಳಲಿದ್ದೇನೆ. ಕುಡಿಯುವ ನೀರಿಗೆ ಮಲಿನ ನೀರು ಮಿಶ್ರಣಗೊಂಡು ಆ ನೀರನ್ನು ಸೇವಿಸಿದರೆ ಆರೋಗ್ಯದಲ್ಲಿ ಏರುಪೇರಾಗುತ್ತದೆ. ಕೊಳವೆ ಬಾವಿ, ತೆರೆದ ಬಾವಿಗಳಿಗೆ ಮಳೆ ನೀರು ಸೇರದಂತೆ ನೋಡಿಕೊಳ್ಳಬೇಕು. ತಗ್ಗು ಪ್ರದೇಶಗಳಲ್ಲಿ ಪೈಪುಗಳು ಒಡೆದಿದ್ದರೆ ದುರಸ್ತಿಗೊಳಿಸಬೇಕು. 3 ತಿಂಗಳಿಗೊಮ್ಮೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಕುಡಿಯುವ ನೀರಿನ ಮೂಲಗಳನ್ನು ಪರಿಶೀಲಿಸುತ್ತಾರೆ. ಅವಶ್ಯವಿದ್ದರೆ ಕ್ರಮಕ್ಕೆ ಸೂಚಿಸುತ್ತಾರೆ. ಮಳೆಗಾಲದಲ್ಲಿ ವಾತಾವರಣ ಬದಲಾಗುವುದರಿಂದ ಸಣ್ಣ ಪುಟ್ಟ ಕಾಯಿಲೆಗಳು ಬರುತ್ತವೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಅಸ್ತಮಾ, ಟೈಫಾಯ್ಡ್, ಕಾಲೆರಾ, ಡೆಂಗಿ, ಕಾಮಾಲೆ ರೋಗಗಳು ಹಾಗೂ ಎಲ್ಲ ರೀತಿಯ ಹರಡುವ ಜ್ವರಗಳು ಬರುವ ಸಾಧ್ಯತೆ ಇದೆ. ಆರೋಗ್ಯ ರಕ್ಷಣೆಗೆ ಕೈಗೊಳ್ಳಬೇಕಾದ ಕ್ರಮಗಳು: ಮನೆ ಆವರಣ, ಸುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ತಿನ್ನುವ ಆಹಾರ ಸ್ವಚ್ಛವಾಗಿರಬೇಕು. ಹೊರಗಿನಿಂದ ಮನೆಗೆ ಬಂದಾಗ ಕೈಕಾಲು ತೊಳೆದುಕೊಂಡು ಒಳಗೆ ಹೋಗಬೇಕು. ಚೆನ್ನಾಗಿ ಕೈ ತೊಳೆಯುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಕುದಿಸಿ ಆರಿಸಿದ ನೀರು ಹಾಗೂ ಸ್ವಚ್ಛ ಹಾಗೂ ತಾಜಾ ತಯಾರಿಸಿದ ಆಹಾರ ಪದಾರ್ಥಗಳನ್ನೇ ತಿನ್ನಬೇಕು. ಚಿಕ್ಕ ಮಕ್ಕಳನ್ನು ಮಳೆಯಲ್ಲಿ ಬಿಡಬಾರದು. ಮಕ್ಕಳಿಗೆ ಸ್ವಚ್ಛತೆಯ ಶಿಕ್ಷಣವನ್ನು ನೀಡಬೇಕು. ಬರಿಗಾಲಲ್ಲಿ ನಡೆದಾಡಲು ಬಿಡಬಾರದು. ಆಹಾರದ ಬಗ್ಗೆ ಹೇಳಬೇಕೆಂದರೆ ಇಂಥದ್ದೇ ಆಹಾರ ಸೇವಿಸಬೇಕೆಂದೇನಿಲ್ಲ. ಇಷ್ಟವಾದ ಆಹಾರ ತಿನ್ನಬಹುದು, ಆದರೆ ಗುಣಮಟ್ಟದಲ್ಲಿ ರಾಜಿಯಾಗದಂತೆ ನೋಡಿಕೊಳ್ಳಬೇಕು. ರಸ್ತೆ ಬದಿಯ ಆಹಾರ ಸೇವಿಸುವ ಮೊದಲು ಸುತ್ತಮುತ್ತಲಿನ ಸ್ವಚ್ಛತೆ ಹಾಗೂ ಆಹಾರದ ಸ್ವಚ್ಛತೆಯ ಬಗ್ಗೆ ಗಮನ ಕೊಡಬೇಕು. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ನಾವು ದೇಹವನ್ನು ಬೆಚ್ಚಗಿಡುವಂತಹ ಆಹಾರಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ತಿನ್ನುವ ಆಹಾರದಲ್ಲಿ ಶುಂಠಿ, ಕರಿಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಅರಿಶಿನ, ಲವಂಗ ಇತ್ಯಾದಿಗಳನ್ನು ಜಾಸ್ತಿ ಪ್ರಮಾಣದಲ್ಲಿ ಬಳಸಬಹುದು. ತುಳಸಿ, ಸಂಬಾರ ಬಳ್ಳಿ, ಅಮೃತಬಳ್ಳಿ, ಒಣಶುಂಠಿ, ಜೇನುತುಪ್ಪ, ಕಲ್ಲು ಸಕ್ಕರೆ ಮುಂತಾದ ಪದಾರ್ಥಗಳನ್ನು ಬೆರೆಸಿ ಅರೆದು ಕುದಿಸಿ ಮಕ್ಕಳಿಗೆ ಚಮಚೆಯ ಪ್ರಮಾಣದಲ್ಲಿ ಆಗಾಗ್ಗೆ ಕೊಡುತ್ತಿರಬೇಕು. ಆರೋಗ್ಯವೇ ಭಾಗ್ಯ. ಬಂಧುಗಳೇ, ಉತ್ತಮ ಆಹಾರ, ಸರಳ ದಿನಚರಿ, ಮಿತವಾದ ವ್ಯಾಯಾಮ ಹಾಗೂ ಮಾನಸಿಕ ನೆಮ್ಮದಿ ಇವುಗಳತ್ತ ಗಮನಹರಿಸಿ ಮಳೆಗಾಲದ ಕಷ್ಟದ ದಿನಗಳನ್ನು ಇಷ್ಟದಿಂದ ಅನುಭವಿಸಿ ಆರೋಗ್ಯವಂತರಾಗಿ ಬಾಳೋಣ. ಆಲಿಸಿದ ಎಲ್ಲರಿಗೂ ಧನ್ಯವಾದಗಳು.